ಗಣಪತಿ ಬಪ್ಪ, ಗಣಪತಿ ಬಪ್ಪ, ಪುಂಡಿ ಪಲ್ಯ, ಪುಂಡಿ ಪಲ್ಯ.
ಒಂದ್ಸರಿ ಹೇಳಿದ್ರೆ ಆಯ್ತು.
ಸುಮ್ಮನೆ ಆಕ್ಟಿವ್ ಇರ್ಬೇಕು ಹುಡುಗರು. ಆರ್ನೂರದ ಐವತ್ತು ಕಿಲೋಮೀಟರ್ ಬಂದು ಕಿಸಪ್ಪ ಸುಮ್ಮನೆ ಹೋಗ್ಬೇಕಾ? ಆದ್ರೂ ಬೇಕಾ ಬಂದೆ.
ಅವಾಗಿನ್ನ ಸಣ್ಣವ್ರಿದ್ವಿ, ಗೊತ್ತಾಗ್ತದಲ್ಲ.
ಹಾ
ಮುಂದಿನ ಸಲ ನೀ ಹೇಳೋದ್ ಬೇಡ, ಅವ್ರೇ ಹೇಳ್ತಾರೆ.
ಹಾ ಹಾ
ಪುಂಡಿ ಪಲ್ಯ ಅವ್ ನೋಡ.
ಓ
ಆಯ್ತ್ರ?
ಹಾ, ಗಣಪತಿ ಬಪ್ಪ, ಗಣಪತಿ ಬಪ್ಪ, ಪುಂಡಿ ಪಲ್ಯ, ಪುಂಡಿ ಪಲ್ಯ,
ಆಯ್ತ್ರ ಎಲ್ಲರಿಗೂ?
ಗಣಪತಿ ಬಪ್ಪ. ಅಲ್ಲಿ ಮೌಸ್.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ವಿದ್ಯಾಬುದ್ಧಿ ಕರುಣಿಸುವ ಮೊದಲ ಪೂಜೆ ಪಡೆದ ಗಣೇಶನಿಗೆ ಕೋಟಿ ಕೋಟಿ ನಮಸ್ಕಾರಗಳು. ಎಲ್ಲರಿಗೂ ಒಳ್ಳೇದು ಮಾಡಲಿ ಆ ಗಣನಾಥ, ಎಲ್ರಿಗೂ ಒಳ್ಳೆಯದಾಗಲಿ. ಬನ್ನಿ ಎಲ್ಲರೂ ಗಣಪತಿಗೆ ಸ್ವಾಗತವನ್ನು ಮಾಡೋಣ. ಕೆಂಪು ನೀರಿನಲ್ಲಿ ವೀಳ್ಯದೆಲೆ ಇಟ್ಟು ಅದಕ್ಕೆ ಕರ್ಪೂರ ಹಾಕಿ ಆರತಿ ಮಾಡಿ ಮನೆ ತುಂಬಿಸ್ಕೊಳ್ಳೋದು. ಮುತ್ತೈದೆಯರು ಬಂದು ಗಲ್ಲಕ್ಕೆ ಗಣಪತಿಗೆ ನೀರು ಹಚ್ಚಿ ಮನೇಲಿ ತುಂಬಿಸ್ಕೋತಾರಲ್ಲ, ಒಂದು ಮುತ್ತೈದೆಗೆ ಹೆಂಗೆ ಮನೆ ತುಂಬಿಸ್ಕೋತಾರೆ ಆ ಥರ ಗಣಪತಿಗೆ ಸ್ವಾಗತವನ್ನು ಮಾಡೋ ರೀತಿ ಇದು. ಗೌರಿ ಗಣೇಶರಿಗೆ ಸ್ವಾಗತವನ್ನು ಮಾಡೋದು. ಮುತ್ತೈದೆಯರು ಆರತಿ ಮಾಡ್ತಾರೆ ಇವಾಗ. ಆರತಿ ಮಾಡಿ ಅಷ್ಟೊತ್ತಿಗೆ ಅಲ್ಲಿ ಅವ್ರ ಪೀಠನ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ ಒಳಗೆ. ಗಣಪತಿ ಪೂಜೆ ಮಾಡ್ಬೇಕಾದ್ರೆ ಭಾಳಷ್ಟು ಮುಂಚಿತವಾಗಿ ಕಾರ್ಯಕ್ರಮಗಳನ್ನು ಮಾಡ್ಕೋಬೇಕಾಗತ್ತೆ. ಅವೆಲ್ಲ ರೆಡಿ ಮಾಡ್ಕೊ ಮಾಡಿಕೊಂಡದ್ದು ಹೇಗೆ ಹೆಂಗೆ ಹೆಂಗೆ ಮಾಡಿದ್ದಾರೆ ಅಂತ ನಿಮಗೆಲ್ಲ ಕ್ರಮೇಣ ಎಲ್ಲ ವೀಡಿಯೋಗಳನ್ನು ಹಾಕ್ತೀನಿ ಆಮೇಲೆ. ಇವತ್ತು ಗಣ ಗಣಪತಿಗೆ ನಾವು ಸ್ವಾಗತವನ್ನು ಮಾಡೋಣ. ಹ್ಞೂ
ಓಕೆ.
ಪೀಠ ಇಲ್ಲಿ ಅಲಂಕಾರ ಮಾಡಿ ರೆಡಿಯಾಗಿದೆ.
ಕೆಳಗಡೆ ಪ್ಲೇಟ್ ಇದೆ, ಪ್ಲೇಟ್ ತೆಗಿಬೇಕು. ಪ್ಲೇಟ್ ತೆಗಿಬೇಕಾ?
ಆ ಪೀಠದ ಮೇಲೆ ಗಣಪತಿನ
ಪ್ಲೇಟ್ ತೆಗಿ, ಪ್ಲೇಟ್ ತೆಗಿ,
ಇದು ಹಿಡ್ಕೋ ಗಣೇಶ
ಕೆಳಗೆ ಯಾರು ತೆಗಿತಾರೆ?
ಕೂರಿಸ್ತಾರೆ.
ಇದು ಈ ಗಣೇಶ ಹಿಡ್ಕೊ ನಾ ಪ್ಲೇಟ್.
ತೆಗಿ, ಪ್ಲೇಟ್ ತೆಗಿ.
ಕರ್ಕೊಂಡು ಬರೋ ಪದ್ಧತಿ ಇದು. ಮನೆಗೆ ಗಣಪತಿನ ಹೆಂಗೆ ತರೋದು ಅಂತಂದರೆ ಈ ರೀತಿ ತಂದು ಮನೆಯಲ್ಲಿ ಫಸ್ಟ್ ಡೇ ಕೂರಿಸೋದು.
ಗಣಪತಿ ಬಪ್ಪ. ಎಲ್ಲಿ ಇವನೆಲ್ಲಿ?
ಕೂಡಿಸಿದ ನಂತರ ಎಲ್ಲ ಪೂಜೆ ಅದೆಲ್ಲ ಸ್ನಾನಾದಿಗಳನ್ನೆಲ್ಲ ಮಾಡಿಕೊಂಡು ಅವರಿಗೆ ಭಕ್ತಿಪೂರ್ವಕವಾಗಿ ಪೂಜೆ ಮಾಡಿ.
ಆಯ್ತು, ಐದು ಸರಿ ಆಯ್ತಾ?
ಇನ್ನೂ ಎಷ್ಟೊಂದು ನಾವು ಗಣಪತಿ ಕೂಡಿಸ್ಬೇಕಾದ್ರೆ ಮುಂಚೆ ಏನೇನು ಮಾಡ್ಕೋಬೇಕು ಅನ್ನೋದನ್ನು ನಾನು ಇನ್ನೂ ಇನ್ನೊಂದು ವೀಡಿಯೋದಲ್ಲಿ ಹಾಕ್ತೀನಿ. ಎಲ್ಲರೂ ನೋಡಿ, ಲೈಕ್, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. Thank you so much. ಎಲ್ರಿಗೂ ಧನ್ಯವಾದಗಳು.